ಇವತ್ತು ನಮ್ಮ ತೋಟದಲ್ಲಿ ಅಡುಗೆ ಎಲ್ಲ ಮಾಡ್ತಾ ಇದೀವಿ. ಒಂದು ಸ್ಮಾಲ್ ಪಾರ್ಟಿ ಮಾಡೋಣ ಅಂತಂದ್ಬಿಟ್ಟು. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಹೇಗಾಗುತ್ತೆ ಏನು ಅಂತ ನೋಡೋಣ ಬನ್ನಿ. Hi hi guys, welcome welcome back to Shruti ಗೌಡ್ರು ಮನೆ. ಎಲ್ಲಿ ಎಲ್ಲಿದ್ದೀರ? Hi guys, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತು ಊರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಬಂದು ಟೂ ಡೇಸ್ ಆಯಿತು, ವ್ಲಾಗ್ ಏನು ಮಾಡಿಲ್ಲ. ಸೊ ಇವತ್ತು ನಮ್ಮ ಮಾವಿನ ತೋಟದಲ್ಲಿ ಒಂದು ಚಿಕ್ಕ ಪಾರ್ಟಿ ಆಗಿ ಮಾಡೋಣ ಅಂತ, ಅಂದರೆ ಅಲ್ಲೇ ಎಲ್ಲ ನಾನ್ ವೆಜ್ ಮಾಡಿ ಎಲ್ಲರೂ ಸೇರ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಬನ್ನಿ ಹೋಗ್ತಾ ಇದೀವಿ, ಹೇಗಾಗುತ್ತೆ ಏನು ಅಂತ ನೋಡೋಣ.
ಸ್ವಲ್ಪ ಮಮ್ಮಿ, ಲೈ ಮಮ್ಮಿ,
ಎಲ್ಲಿ ಹೋಗ್ತಾ ಇರೋದು ಸಿಹಿ?
ಮಾ
ಈಗ ಹೊರಡ್ತಾ ಇದೀವಿ. ಟೆಂಪೋಗೆ ಕುರಿಗಳನ್ನ ತುಂಬಿಸ್ದಂಗೆ ನಮ್ಮನ್ನ ತುಂಬಿಸಿದಾರಪ್ಪ. ಲಾಕ್ ಮಾಡು ಸ್ವಾಮಿ, ನಾನು ಕೋಣೆನ ಕೂತಿದ್ದೀನಿ. ಬಿದ್ಗಿದ ಹೋಗ್ಬಿಟ್ಟಿರ ಆಮೇಲೆ. ಹಾಯ್ ಮಾಡು ಕಿಶನ ರಿಷಿ.
ಹಾಯ್
ಹಾಯ್ ಹಾಯ್ ಮಾಡು ಬಂಗಾರಿ.
ಹಾಯ್ ಮರ್ಸಿ, ಹಾಯ್ ಮರ್ಸಿ.
Welcome to ಅತ್ತೆ ಚಾನಲ್ ಅಂತ ಹೇಳು ಸಿಹಿ.
Welcome to ಅತ್ತೆ ಚಾನಲ್.
ಆ
Welcome to ಅತ್ತೆ ಚಾನಲ್.
ಆ ವೆರಿ ಗುಡ್. ತಾತನ್ ಕೂಗುದ್ರಾ?
ಹಾಂ, ಆಲ್ಮೋಸ್ಟ್ ರೀಚ್ ಆದ್ವಿ ನಮ್ಮ ಮಾವಿನ ತೋಟ ಅಂತ ಹೇಳ್ಬೋದು. ನಮ್ಮ ಮನೆಯಿಂದ ಒಂದು ಟೂ ಕಿಲೋಮೀಟರ್ಸ್ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಇಲ್ಲೇ ಇರೋವಂಥದ್ದು ನಮ್ಮ ಮಾವಿನ ತೋಟ. ಬನ್ನಿ, ಹೇಗಾಗುತ್ತೆ ಇವತ್ತಿನ ನಮ್ಮ ಡೇ ಏನು ಅನ್ನೋದನ್ನ ನೋಡೋಣ. ತುಂಬ ಎಕ್ಸೈಟ್ ಆಗಿದ್ದೀವಿ ನಾವು ಕೂಡ.
ಅತ್ತೆ ಹಾಯ್ ಹೇಳಿ.
ಹಾಯ್, ಇವಾಗ ಮಾವಿನ ತೋಟಕ್ಕೆ ಬಂದಿದೀವಿ. ಫುಲ್ ಎಲ್ಲ ರಿಷಿ ಮಾಡ್ಕೊಂಡ್ರೆ ಸಾಕಮ್ಮ. ಇರೋ ಕಾಲ್. ಇವಾಗ ನಮ್ಮ ಹೀರೋಯಿನ್ ಬರ್ತಾ ಇದ್ದಾಳೆ. ಮಾಮು ಇರ್ಲಿ ಬಾಮು, ಬರ ಹೀರೋಯಿನ್ ಬ್ಯಾಗ್ ಎತ್ಕೊ ಬರಲ್ಲ.
ಹೀರೋಯಿನ್ ಬ್ಯಾಗ್ ಎಲ್ಲ ಎತ್ಕೊಂಡ್ ಬರಲ್ಲ.
ಇವಾಗ ಮಾವಿನ ತೋಟಕ್ಕೆ ಬಂದ್ವಿ, ಎಲ್ಲ ಕಾರು ಬಂದು, ಆಮೇಲೆ ರಾಜೇಶ್ ಬಂದ್ಬಿಟ್ನು. ಎಲ್ಲ ಬಂದು ಇವಾಗೆಲ್ಲ ಸೆಟಪ್ ಮಾಡ್ತಾ ಇದೀವಿ. ಸೊ ನೋಡೋಣ ಹೆಂಗಾಗುತ್ತೆ. ನಮ್ಮ ಹೀರೋಯಿನ್ ತೋರ್ಸಮ್ಮ. ಅಮ್ಮು ತೋರ್ಸು ಅಂತ ಟಿಪ್ಪು ತೋರ್ಸಿಪ್ಪು.
ಫಸ್ಟ್ ಬಂದಿದ ತಕ್ಷಣ ಮಕ್ಕಳೆಲ್ಲ ತುಂಬ ಇದ್ರಲ್ಲ, ಮಕ್ಕಳೆಲ್ಲ ಕುತ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಒಂದು ದೊಡ್ಡದು ಟಾರ್ಪಲ್ ಥರ ತೊಗೊಂಬಂದಿದ್ವಿ. ಸೊ ಟಾರ್ಪಲ್ನ ಹಾಕಿ ಲೊಕೇಶನ್ನ ಹುಡುಕ್ತಾ ಇದ್ವಿ. ಫಸ್ಟ್ ಅಡುಗೆ ಮಾಡೋಕ್ಕೆ ಎಲ್ಲಿ ಪ್ಲೇಸ್ ಕರೆಕ್ಟಾಗಿರುತ್ತೆ, ಬಿಸಿಲು ಬರಬಾರ್ದಲ್ವ, ಸೊ ಅಂಥ ಒಂದು ಜಾಗನ ಫಸ್ಟ್ ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೀವಿ. ಅದಾದಮೇಲೆ ಇಲ್ಲಿ ಕಟ್ ಮಾಡುವಂಥದ್ದು ಇರ್ಬೋದು, ಪ್ರತಿಯೊಂದು ಕೂಡ ಮಾಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ನಾನು ನಿನ್ನೆನೇ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಬಿಟ್ಟಿದ್ವಿ. ಪೇಸ್ಟ್ಗಳನ್ನು ಮಾಡ್ಕೊಂಬಿಟ್ಟಿದ್ವಿ. ಏನದು ಕೊತ್ತಂಬರಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಚಿಲ್ಲಿ ಪೇಸ್ಟ್ ಎಲ್ಲ ಪೇಸ್ಟ್ಗಳನ್ನ ಮಾಡಿದ್ವಿ. ಈಸಿ ಆಗುತ್ತೆ, ನಾಳೆ ಮಾಡುವಾಗ ಎಲ್ಲ ಕಟ್ ಮಾಡೋದು ಕಷ್ಟ ಆಗುತ್ತೆ. ಬಸ್ ಈರುಳ್ಳಿ, ಟೊಮೆಟೊ ಇಷ್ಟನ್ನು ಮಾತ್ರ ಕಟ್ ಮಾಡ್ಕೊಳ್ಳೋ ಥರ ಇಟ್ಕೊಂಡಿದ್ವಿ. ಇಲ್ಲೆಲ್ಲ ನೋಡ್ತಾಯಿದ್ರು ಲೊಕೇಶನ್ ಯಾವ್ದು ಕರೆಕ್ಟಾಗಿದೆ ಏನು ಅಂತ ನೋಡಿಕೊಂಡು ಅಲ್ಲಿ ಸ್ಟವನ್ನು ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ತುಂಬಾ ತುಂಬ ಮಜಾ ಮಾಡಿದ್ವಿ. ಎಷ್ಟು ಮಜಾ ಮಾಡಿದ್ವಿ ಅಂದರೆ ಮಕ್ಕಳಂತೂ ಎಷ್ಟು ಎಂಜಾಯ್ ಮಾಡಿದ್ರು ಅಂದರೆ ಸೀರಿಯಸ್ಲಿ ಇಯರ್ಲಿ ಒನ್ಸ್ ಹಿಂಗೆ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ ಅಂತ ನಮ್ಗೆ ಅನಿಸಿದೆ. ಲಾಸ್ಟ್ ಕೊರೋನಾ ಟೈಮಲ್ಲಿ ಒಂದು ಸತಿ ಮಾಡಿದ್ವಿ ಅಷ್ಟೇ. ಸೊ ಇವಾಗ ಮಾಡಿದ್ವಿ. ಬನ್ನಿ ಹೀಗೆಲ್ಲ ಎಂಜಾಯ್ ಮಾಡಿದ್ವಿ ನಾವು, ನೋಡೋಣ.
ಇಲ್ಲ,
ಇಲ್ಲಿ ಬಂದಿದ ತಕ್ಷಣ ಫಸ್ಟು ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಬಿರಿಯಾನಿ ಮಾಡೋ ಕೆಲಸ ನಂದೇ ಅಂತ ಹೇಳಿದ್ದೆ. ಸೊ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ಹಾಗೆ ಚಿಕ್ಕಪ್ಪ ಮತ್ತು ನನ್ನ ನಾದಿನಿಯವ್ರ ಹಸ್ಬೆಂಡ್ಸು ಇವರೆಲ್ಲ ಸೇರಿಕೊಂಡು ನಾನ್ ವೆಜ್ನ ಕ್ಲೀನ್ ಮಾಡ್ತಾಯಿದ್ರು. ಫಿಶ್ ಇರ್ಬೋದು, ಕಬಾಬ್ಗೆ ಮತ್ತು ಮಟನ್ ಇದೆಲ್ಲದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ರು. ಸೊ ಇವರೆಲ್ಲ ಕೂಡ ಕಟ್ ಮಾಡಿಕೊಡ್ತಾಯಿದ್ರು.
ದೂರ ಹೋಗು ಅಂದಲ್ಲ.
ನಾನಿಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಅವಾಗಲೇ ಏಲಕ್ಕಿ ಹಾಕಿದ್ನಲ್ಲ, ಸಿಡಿಬಿಡ್ಬೇಕು ಅಂತ.
ಏನಕ್ಕಿದು?
ಅಚ್ಚು ಇವಾಗ ಜಾಸ್ತಿ ಮಾಡಚ್ಚು, ಇದು ಪ್ರತಿ ಉರಿ ಜಾಸ್ತಿ ಮಾಡ ಇವಾಗ ಸ್ವಲ್ಪ.
ಏನಕ್ಕಿದು?
ಬಿರಿಯಾನಿ
ಇದೇನ್ ತಿರ್ಕೆ ಮಾ, ಇದೇನ್ ತಿರ್ಕೆ?
ಬಿರಿಯಾನಿ
ಶ್ರುತಿ ಆಂಟಿ, ಇದ್ ಹೆಂಗ್ ಪಾಸ್ ಮಾಡೋದು ಇದ್ರಲ್ಲಿ ಇದೆಯಾ?
ಪಾಸ್ ಮಾಡೋಕ್ಕಾಗಲ್ಲ.
ಇದ್ರಲ್ಲಿ ಆಗಲ್ಲ.
ಇದ್ರ ಮೇಲೆ ಇಕ್ಕೋಬೇಕು.
ಆ ಎರಡ್ ಕಾರ್ನಾದ್ರೂ ಒಂದ್ ಒಂದ್ ಕಾರ್ ಆದ್ರೂ ಇಲ್ಲಿ ಎತ್ಕೊಂಡ್ ಬಂದ್ ಇಕ್ಕಕ್ಕಾಗಿಲ್ಲ. ಇವೆರಡ್ ಕಾರಲ್ಲೂ ಸಾಂಗುಗಳು ಬರಲ್ಲ. ಅದ್ರಲ್ಲಿ ವಾಲ್ಯೂಮ್ ಜಾಸ್ತಿ ಕೊಂಡಾದ್ರೂ ಆಡ ಹಾಡ್ ಕೇಳ್ಸ್ಕೊಬೋದು.
ಏ ರಾಜೇಶ್ ಅವ್ರ ಕಾರಕ್ಕೂ ಇದ್ದಂಗಿಲ್ಲ ಅಲ್ಲ? ಇಲ್ಲಲ್ಲ, ಬ್ಲೂಟೂತ್.
ರಮೇಶ್ ಅನ್ನೋದ್ರಲ್ಲಿ ಐತಲ್ಲ,
ಬ್ಲೂಟೂತ್ ಐತೆ,
ಹಂಗಾರೆ ಎತ್ಕೊಂಡ್ ಬನ್ರಿ ಕಾರ್ನ.
ಕನೆಕ್ಟ್ ಹೆಂಗ್ ಮಾಡೋ ಫ್ರೈಗೂ ಕಳ್ಸ ಇದು ಸಾಕತ್ತೀರಾ?
ಇಲ್ಲೇ ಒಬ್ರದ್ದು ಇದೊಂದೇ ನಡೆಯೋದು.
ಹಾ,
ಇದೆ ಕ್ಲೋಸ್ ಅಪ್ ಅಲ್ಲಿ ಬರ್ತೈತೆ.
ನಮ್ ಕ್ಲಾಸ್ ಅವ್ರು ಆಮೇಲೆ ಅದನ್ನ
ಬೇಬಿ ಬೇಬಿ
ರಾಹುಲ ಅಲ್ಲಾಡ್ಸ್ತಾ ಇದಾರೆ.
ಏನಣ್ಣ ನೀನ್?
ರಾಹುಲ ಪುದೀನ ಪೇಸ್ಟ್ ಹಾಕಪ್ಪ.
ಅವನ್ ಚಂದ್ರಕ್ಕಿಂತ ಫೇಮಸ್ ಆಗಿದ್ದ ಯಾರು ಹೇಳ?
ರಾಹುಲ್ ಅದಕ್ಕೆ ನಾವು
ಎಷ್ಟು ಹಾಕೋಣ?
ನಾನು ಈ ಪಪ್ಪಾಗ ಅದೇ ಹೇಳಿದಮ್ಮು, ನಾನ್ ಮಾಡಲ್ಲ ಅಮ್ಮಿ ಅನ್ನೋ, ನಾನೆಲ್ಲ ಮಾಡ್ಕೊಡ್ತೀನಿ ಅಂತೆಲ್ಲ.
ಆ್ಯಕ್ಚುಲಿ ಟೂ ಇಯರ್ಸ್ ಬ್ಯಾಕ್ ಒಂದ್ಸತಿ ಇದೇ ಥರ ಮಾಡಿದ್ವಿ. ಆ ಲಾಕ್ಡೌನಲ್ಲಿ ಎಲ್ಲೂ ಕೂಡ ಹೊರಗಡೆ ಹೋಗಲ್ಲ,
ಹೇಳಿ ಅದೇನು ಅದಂತ.
ಪುದೀನ ಪೇಸ್ಟ್,
ಫ್ಯಾಮಿಲಿ ಜೊತೆ ಎಲ್ಲ ಸೇರಿ ಇಯರ್ಲಿ ಒನ್ಸ್ ಟ್ರಿಪ್ ಹೋಗ್ತಿದ್ವಿ ಎಲ್ಲರೂ ಕೂಡ.
ಇದು ಕೊತ್ತಂಬರಿ ಪೇಸ್ಟ್.
ಬಟ್ ಹಾಗಿರಲಿಲ್ಲ ಆವಾಗ ಲಾಕ್ಡೌನ್ ಟೈಮಲ್ಲಿ. ಆವಾಗ ಒಂದ್ಸತಿ ಈ ಥರ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು, ಎಲ್ಲರಿಗೂ ಕೂಡ ತುಂಬ ಖುಷಿಯಾಗಿತ್ತು. ಸೊ ಅದಕ್ಕೆ ಇನ್ನೊಂದು ಸತಿ ಮಾಡೋಣ ಮಾಡೋಣ ಅಂತ ಟೂ ಇಯರ್ಸಿಂದ ಪ್ಲ್ಯಾನ್ ಮಾಡಿದ್ವಿ, ಆಗಲೇ ಇಲ್ಲ. ಸೊ ಅದಕ್ಕೆ ಇವತ್ತು ಫೈನಲಾಗಿ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ಕೂಡ ನೋಡ್ತೀರಾ ಹೇಗೆಲ್ಲ ಮಾಡಿದ್ವಿ ಅಂತ. ಸೊ ಬೆಳಗ್ಗೆನೇ ಟಿಫನ್ಗೆ ಅಂತ ಅಂದ್ಬಿಟ್ಟು ಬಿರಿಯಾನಿ ಮಾಡ್ಬಿಡೋಣ. ಬಿರಿಯಾನಿ ಜೊತೆಗೆ ಕಬಾಬು ಲಾಲಿಪಾಪ್ ಥರ ಮಾಡಿಸ್ಕೊಂಬಂದಿದ್ರು, ಕಬಾಬು ಮತ್ತು ಚಿಕನ್ ಫ್ರೈ ಇದಿಷ್ಟನ್ನು ಕೂಡ ಮಾಡ್ಕೊಬಿಡೋಣ. ಮಧ್ಯಾಹ್ನ ಊಟಕ್ಕೆ ಮಟನು ಇದೆಲ್ಲ ಬೇರೆ ಎಲ್ಲ ಇರುತ್ತಲ್ಲ, ಫಿಶ್ಶು ಫೋರ್ಕ್ ಎಲ್ಲ ತಿನ್ನೋರಿದ್ರು. ಸೊ ಅವರೆಲ್ಲ ತಿನ್ನೋರೆಲ್ಲ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲಿ ನೀವು ನೋಡ್ಬೋದು, ಬಿರಿಯಾನಿನ ಮಾಡ್ತಾಯಿದ್ದೀನಿ ನಾನು. ನಾನು ಅದೇ ಹೇಳಿದ್ದೆ, ಬಿರಿಯಾನಿ ನಾನು ಮಾಡ್ಕೊಡ್ತೀನಿ, ಬೇರೆಲ್ಲ ನಾನು ಹೆಲ್ಪ್ ಮಾಡ್ತೀನಿ, ನೀವೆಲ್ಲ ನನಗೆ ಮಿಕ್ಸ್ ಮಾಡಿ ಅಂತ ಅಂದ್ಬಿಟ್ಟು ಚಿಕ್ಕಪ್ಪ ಎಲ್ಲ ಆಲ್ಮೋಸ್ಟ್ ಮಾಡಿದ್ರು. ಸೊ ಬಿರಿಯಾನಿನ ನಾನು ಮಾಡಿಕೊಟ್ಟೆ ಅಂತ ಹೇಳ್ಬೋದು. ಸೊ ಇಲ್ಲಿ ಹಸ್ಬೆಂಡ್ ಎಲ್ಲ ಮಿಕ್ಸ್ ಮಾಡ್ತಾಯಿದ್ರು, ನಾವೆಲ್ಲ ನಾನೆಲ್ಲ ಹಾಕ್ತಾಯಿದ್ದೆ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ನಾದಿಯವರೆಲ್ಲ ಕಟ್ ಮಾಡ್ಕೊಡ್ತಿದ್ರು. ಒಂದು ಕಡೆ ಚಿಕ್ಕಪ್ಪ ಮತ್ತು ನನ್ನ ನಾದಿನಿಯವ್ರ ಹಸ್ಬೆಂಡ್ಸು ಮಕ್ಕಳು ಎಲ್ಲ ಸೇರಿಕೊಂಡು ಚಿಕನು ಫಿಶ್ ಇದೆಲ್ಲ ಕಲಸೋದಿರ್ಬೋದು, ಕಬಾಬು ಕಲಸೋದಿರ್ಬೋದು, ಹಾಗೇ ತೊಳೆಯೋದನ್ನೆಲ್ಲ ತೊಳ್ಕೊಡೋಂಥದ್ದು ಎಲ್ಲ ಕೂಡ ಮಾಡ್ತಾಯಿದ್ವು. ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಚಿಟ್ ಚಾಟ್ ಮಾಡೋದು, ಹರಟೆ ಹೊಡೆಯೋದು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನನಗೆ ಎರಡೂ ಕಡೆಯಿಂದ, ಅಮ್ಮನ ಮನೆ ಕಡೆಯಿಂದ ಇರ್ಬೋದು, ಹಸ್ಬೆಂಡ್ ಮನೆ ಕಡೆಯಿಂದ ಇರ್ಬೋದು. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವತ್ತು ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಊರಿಗೆ ಹೋದಾಗ ವ್ಲಾಗ್ಸ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನನಗೆ ಅಲ್ಲಿ ಹೋದ್ಮೇಲೆ ಅಲ್ಲೇ ಇದ್ಬಿಡ್ತೀವಿ, ಅಲ್ಲಿಂದಿದೇ ಸರಿ ಹೋಗ್ಬಿಡುತ್ತೆ, ವ್ಲಾಗ್ಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಈ ಮಂತ್ ಅಂತೂ ಫುಲ್ ಆಫ್ ಗ್ಯಾಪ್ಸ್ ತೊಗೊಂಡಿದ್ದೀನಿ. ಮಗ ಬೇರೆ ಇಲ್ಲ ಅಲ್ಲ, ಅಮ್ಮ ಮನೇಲಿದ್ದ, ಅವನು ಅಲ್ಲೇ ಬೆಂಗಳೂರಲ್ಲಿ ಕ್ರಿಕೆಟ್ ಕ್ಲಾಸಿಗೆ ಸೇರಿಸಿರೋದ್ರಿಂದ. ಸೊ ಏನು ಮಾಡೋದಪ್ಪ ಅನ್ನೋ ಥರನೇ ಇದ್ಬಿಟ್ಟಿತ್ತು. ಬಟ್ ಇವತ್ತು
ಇದು
ಓಪನ್ ಆಗಿ ಹೇಳ್ತೀಯಲ್ಲ ನೀನು.
ಹೇಳ್ತೇನೆ, ಆಮೇಲೆ ನನ್ನಾಗೆ ಯಾಕೆ ಬರ್ತದ?
ಫೈನ್ ಕಟ್ಬೇಕಾಗ್ತದಲ್ಲ.
ಅಯ್ಯೋ
ಏ ಇಲ್ಲ ಇಲ್ಲ ಇರ ಬೈಲ್.
ಏ ನಾನೇ ಹಾಕ್ತೀನಿ.
ಏ ಇರು ಇರು, ಒಂದ್ ನಿಮಿಷ ಇರು. ಅಮ್ಲು ಬೈಲ್, ಅಮ್ಲು ಬೈಲ್.
ಗೇಮು ಒಂದೊಂದ್ಸರಿ.
ಕರೆಕ್ಟಾಗಿ ಹಾಕಿಲ್ಲ ನೀನು. ಕೈ ಕೈಗೆ ಹಾಕಿದ್ರೆ ಕೊಡಲಿ, ಒಂದ್ ನಿಮಿಷ ತೋರಿಸ್ತೀನಿ. ನೀನು ನೀನ್ ಕರೆಕ್ಟಾಗಿ ಹಿಂಗ್ ಹಾಕು, ಭಯ ಇಡ್ಸು ನೀನು. ಅವಳಿಗೆ ಹಾಕಿ ಎಲ್ಲ ಹಿಂಗ್ ಹಿಡ್ದು ಇಲ್ಲ ಹಾಕಿದ್ರೆ ಹೆಂಗ್ ಹಿಡೋದು?
ಫಾಸ್ಟ್ ಆಗಿ ಹಾಕಬಾರ್ದು.
ಕೈ ಕೈ ಕೈ
ಅವನೇ ಔಟ್ ಮಾಡ್ಸೋ ಫಸ್ಟ್.
ಅವನೇ. ಅಯ್ಯೋ ಕಿಶನ್ ಇಲ್ಲ ಅಂದ್ರೆ ಹೆಂಗೆ?
ಚಿಂಟೋ ಚಿಂಟೋ.
ಇಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಬ್ರೇಕಲ್ಲಿ ಗೇಮ್ಸ್ ಎಲ್ಲ ಆಡಿಕೊಂಡು ಡ್ಯಾನ್ಸ್ ಆಡ್ಕೊಂಡು ಈ ಥರ ಮಜಾ ಮಾಡ್ತಾಯಿದ್ರೆ. ಅದ್ರ ಜೊತೆಗೆ ಮಕ್ಕಳು ಏನಾಗ್ತಾರೆ ಗೊತ್ತಾ, ಗೇಮ್ ಆಡೋಣ ಆಡೋಣ ಅಂತಾರೆ. ಒಬ್ಬರು ಸೋದರೆ ಒಬ್ರಿಗೆ ಕೋಪ, ಒಬ್ರಿಗೆ ಗೆದ್ರೆ ಇನ್ನೊಬ್ರಿಗೆ ಕೋಪ. ಅಯ್ಯೋ ಮಕ್ಕಳ ಜೊತೆ ಆಡೋದು ಇರೋ ಥರ ಮಜಾ ಬರುತ್ತೆ, ಜೊತೆಗೆ ಇವ್ರ ಕೋಪಗಳು ಮಾಡ್ಕೊಂಡು ಅವ್ರು ಸುಧಾರಿಸೋದೇ ಸರಿ ಹೋಗುತ್ತೆ. ಬಟ್ ಮಕ್ಕಳು ತುಂಬಾ ತುಂಬ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು.
ಇಷ್ಟು ಮಧ್ಯಾಹ್ನಕ್ಕೆ ಮಾಡೋಣ.
ಬಿಟ್ಕೋ, ಇದೆತ್ತ ಮಚ್ಚಿನ
ಎಷ್ಟೊತ್ತು ಮಾಡ್ತೀಯ ಹಂಗೆ ಬಸ್ಸಿ ರೀ, ಕೈ ನೋವು ಬರುತ್ತೆ.
ಅಪ್ಪಣಮ್ಮ
ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ಸೇರಿದ್ವಿ ಅಂತ ಹೇಳ್ಬೋದು. ಟ್ವೆಂಟಿ ಫೈವ್ ಮೆಂಬರ್ಸು ತುಂಬ ಚೆನ್ನಾಗಿ ಗೇಮ್ಸ್ ಇರ್ಬೋದು, ಡ್ಯಾನ್ಸ್ಗಳಿರ್ಬೋದು, ಎಲ್ಲ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾನ್ ವೆಜ್ಜು ಅಷ್ಟೇ, ಆಲ್ಮೋಸ್ಟ್ ಒಂದು ಟ್ವೆಂಟಿ ಟೂ ಕೆ ಜಿಸ್ ಅಷ್ಟು ನಾನ್ ವೆಜ್ಜನ್ನು ಖಾಲಿ ಮಾಡಿದ್ವಿ ಅಂತ ಹೇಳ್ಬೋದು. ಚಿಕನ್ ಒಂದು ಟೆನ್ ಕೆ ಜಿ ಇತ್ತು, ಮಟನ್ನು, ಫಿಶ್ಶು, ಫೋರ್ಕ್ ಇದೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಬೆಳಗ್ಗೆನೇ ಬಂದುಬಿಟ್ಟಿದ್ವಿ. ಆಲ್ಮೋಸ್ಟ್ ಸೆವೆನ್ ತರ್ಟಿಗೆಲ್ಲ ನಾವು ತೋಟದಲ್ಲಿದ್ವಿ, ಸೆವೆನ್ ಸೆವೆನ್ ತರ್ಟಿಗೆಲ್ಲ ತೋಟದಲ್ಲಿದ್ವಿ ಅಂತ ಹೇಳ್ಬೋದು. ಬೆಳಗ್ಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ಬಿರಿಯಾನಿ ಮತ್ತು ಕಬಾಬು, ಅಂದರೆ ಲಾಲಿಪಾಪ್ ಥರ ಮಾಡಿಸ್ಕೊಬಂದಿದ್ರು, ಕಬಾಬು ಮತ್ತು ಚಿಕನ್ ಫ್ರೈ ಇಷ್ಟನ್ನು ಮಾಡ್ಕೊಬಿಡೋಣ. ಮತ್ತು ಮಧ್ಯಾಹ್ನ ಊಟಕ್ಕೆ ಮಟನ್ ಸಾಂಬಾರು ಮತ್ತು ಫಿಶ್ ಫ್ರೈ ಮತ್ತು ಫೋರ್ಕ್ ಎಲ್ಲ ಇತ್ತು. ತಿನ್ನೋರೆಲ್ಲ ಫೋರ್ಕ್ ತಿಂತಿದ್ರು. ಸೊ ಫೋರ್ಕ್ ಇದಿಷ್ಟನ್ನು ಕೂಡ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಫಿಶ್ ಎಲ್ಲ ಕಲಸಿ ಇಟ್ಬಿಟ್ರೆ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತಲ್ವ ಅಂತ ಅಂದ್ಬಿಟ್ಟು.
ನೋಡಿ ಏನೇನ್ ಬೇಕು ನೋಡ್ಕೊಂಡು ನೀನು ಒಂದ್ಸಲ ಹೇಳ್ಬಿಟ್ಟು.
ಏನು ನೆನ್ಬಾರ್ದು. ಸ್ಪೂನ್ಸಿನ ಮತ್ತೆ ಗ್ಲಾಸು ಟೊಮೆಟೊ ಸಾಕ್ಬಿಡು ಫ್ರೈಗೆ, ಮತ್ತೆ ಇಲ್ಲಿ ಫೋರ್ಕ್ ಹಾಕಲ್ವಲ್ಲ, ಚಿಕನ್ ಮಟನ್ ಸಾರು ಒಂಚೂರು ಹಾಕ್ತಾರೆ.
ಹೇಳಿ ಅದೇನು ಅಂತ.
ಬಿಸಿ
This is hot water for biryani.
ಬಿರಿಯಾನಿಗೆ ಬಿಸಿ ನೀರು. Fork biryani ನೀನು ಹೇಳಿದ್ ಹೆಂಗಿತ್ತು?
For biryani.
ನೀನು ಹೇಳಿದ ಫೋರ್ಕ್ ಬಿರಿಯಾನಿ ಅನ್ನೋಗಿತ್ತು.
ಹೋರ್ಕ್ ಬಿರಿಯಾನಿನೂ ಚೆನ್ನಾಗಿರ್ತೈತೆ.
ಹಾಕ್ಲಾ ಚಿಕನ್?
ನೋಡ್ ನಂಗೆ ಗೊತ್ತಾ,
ಅಲ್ಲಾಡಿಸ್ತಾ ಇದೆಯಾ?
ನಿಮಗ್ ಗೊತ್ತಿರ್ಬೇಕು, ನೀವ್ ತಾನೇ ಮಾಡ್ತಿರೋದು, ನೀವ್ ತಾನೇ ಅಂದಾಜು ಅವಾಗ.
ಅಲ್ಲಾಡಿಸ್ತಾ ಇರೋದು ಗೊತ್ತಾಗಲ್ಲ ನಿಮ್ಗೆ. ಚಿನ್ನ, ಅಚ್ಚು ಅಚ್ಚು ಚಿಕನ್ ಕೊಟ್ಬಿಡಪ್ಪ ಹಂಗೆ ಕೊಡಾಯ್ತಾ.
ನೀವು ನೋಡಿ, ನೀವೇನು ಗೇಮ್ಸ್ ಆಡ್ತಿಲ್ಲ, ಪಾಪ ಅವರಷ್ಟು ಅವರೇ ಐಡನ್ ಸಿಕ್ ಆಡ್ತಿದ್ದಾರೆ.
ಆಡ್ಕೊಂಡ್ಲಿ.
ಏನೋ ಆಡ್ಕೊಂಡು ಮಜ್ಜಾ ಮಾಡ್ಲ.
ಅಲ್ಲಿ ತಿಂಡಿ ಐತೆ ತಿನ್ರಿ.
ಅವ್ರು ಊಟ ತಿಂತ ಸುಮ್ಮನೆ ತಿಂಡಿ ತಿಂತ. ನೀನು ಈ ಸೈಡ್ಸ್ ಅಲ್ಲೆಲ್ಲ ಎಳ್ಕೋಬೇಕದು, ಇಲ್ಲ ಅಂದ್ರೆ ಅಂಟ್ಕೋಬೇಕು.
ಹ್ಞೂನಮ್ಮ, ಹೇಳ್ಕೊಂಡೇ ಮಾಡ್ತಾರದು.
ನಿನ್ ಮಧ್ಯ ಎಲ್ಲ ಹಾಕ್ಸ್ಕೊಂಡ್ಬಿಟ್ರೆ ಮೂರು ಕೆ ಜಿಗಿಂತ ಜಾಸ್ತಿ ಇದೆ ಅಂಚೆಲ್ಲ.
ಹ್ಮ್ ಯಾಕ ಪೀಸ್ಗಳು ಬೇಡ.
ಮಾಡೋಗು. ತುಂಬಾ ವಿಡಿಯೋ ಕಾಣಿಸ್ತದ ಬಿಡಕ್ಕ. ನಾನು ಮಾಡ್ಬೇಕು
ನೀವ್ ಹಿಂಗ್ ಕೂತ್ಕೊಂಡಿರಕ್ಕ.
ನೋಡು, ಅದೇ ಹೇಳ್ತಾ ಇದ್ದೆ, ಅವ್ನ್ ಜೋಲಿನಾಗ ಆಡ್ತಾವನೆ ನೋಡು.
ನಾನೇನ್ ಕರ್ ನಾನು ಹೇಳಿದ್ನೆ ಆಡಗ್ಲಾಕ್ರಿ ಅಂತ ನಾನು.
ಕಿಶ್ ಕಿಶನ್ ಇವನು ಅಷ್ಟೇ ಆಡ್ತಾ ಇರೋದು.
ಇಲ್ಲಿಗೆ ಬಂದ್ರ ಇನ್ನ ಕರೆಕ್ಟಾಗಿ ಬಾಲ ಬಾಲ ಹಂಗೆ ಇರೋದು ನೋಡಿ.
ಸಾಕು.
ಚಕ್ಕೆಲ್ಲ ಒಂದು ಪೌಡ್ರ್ ಬೇಕಾ?
ಈ ಒಂದು ನಿಮಿಷ ಡ್ರೈ ಪೌಡರ್ ಹಾಕೊಂಡು ನೋಡ್ಕೊಂಡು
ಕೈ ಪೌಡ್ರ್ ಆವಾಗಲೇ ಒಂದು ಪ್ಯಾಕೆಟ್ ಹಾಕಿದ್ದೀರಾ?
ಹಾಕಿದ್ದೀನಿ. ಸ್ಟವ್ ನಡೀತದ್ಯಾ?
ಇಲ್ಲ ಬಾ, ನೀವ್ ಯಾರು ಮಾಡ್ತಾರೆ ಕ್ಲಿಯರ್ ಆಗಿ ಕಾಣಿಸ್ಬೇಕಲ್ಲ, ಅದು ನೋಡ್ತಾ ಇದೀನಿ.
ಲೇ
ಇಲ್ಲಿ ಬಾರೋ ರಾಹುಲ್ ಅಂತ. ಅಯ್ಯೋ
ಹ್ಮ್.
ಬಾ, ಮೂಗಲ್ ಹೊಟ್ಟೋಯ್ತೆಲ್ಲ.
ಉಪ್ಪು ಸಾಕಲ್ಲ. ರಾಜೇಶ್ ಎಲ್ಲ ಟ್ರೈನರ್ ರಾಜೇಶ್.
ಕೊತ್ತಂಬರಿ ಸೊಪ್ಪು ಇದ್ದೀರಾ ಚೆನ್ನಾಗಿರೋದಲ್ಲ ರಮೇಶ?
ಹ್ಞೂ
ಇಲ್ಲ, ಪೇಸ್ಟ್ ಮಾಡಕ್ಕೆ ನೋಡ, ನಾನು ಫೋನಾಗ ಬರ್ತಾ ಇದೀನಿ ಅಂತ ಹೇಳು.
ಆಲ್ರೆಡಿ ಕಬಾಬ್ದು ಮಾಡಿದ್ದಾಯ್ತು.
ಅಲ್ಲ, ಒಂದ್ ಕಿತ ನೋಡ್ಸಿಲ್ಲ ನಿಂಕ ಫೋಟೋ ಆಮೇಲೆ ನನ್ ನನ್ ಕಳ್ಸ್ರ ಏನು?
ನೋಡು, ಬರ್ತಾ ಇದೀನಿ ನಾನು ಫೋನಾಗ, ಎಷ್ಟು ಫೇಮಸ್ ಆಗಿದ್ದೀನಿ. ಏ ಎಲ್ಲ ಎತ್ಕೊಂಡ್ ಕೂತ್ಕೊಂಡ್ರೆ ಹಂಗೆ ಬಡ್ಸ್ಕೊಂಡು ಹೋಗ್ಬಿಟ್ರೆ ರಾಹುಲ್ ಆಗ್ಬಿಟ್ಟಿದ್ಯಾ ಅಮ್ಮ?
ಏನ್ ಏನು
ಇಲ್ಲಿ ಎತ್ಕೊಂಡು ಹೋಗಕ್ಕಾಗಲ್ಲ.
ಅಲ್ಲಿ ಹಾಕ್ತಾರೆ ಬಾ ಅದು. ಸಿಗೋಣ ಬಾ.
This is my place.
Reservation
Company.
ಹ್ಮ್.
ನಂಗೆ ಬಿರಿಯಾನಿ ಜಾಸ್ತಿ ಆಯ್ತು.
ಹೆಂಗಿದಾರ? ಬಾಯ್ ಬಿಡು ಡಿಂಕೋ.
ಪಟ ಪಟ one more one more
One more Rahul. Rahul ಯಾವ ಕಬಾಬು? ರಮೇಶ್ ರಮೇಶ್ ಅಣ್ಣ ಏನ್ ಕಬಾಬು? ಬೆಳ್ಳುಳ್ಳಿ ಕಬಾಬಾ? ಇಲ್ಲ ನೋಡಿ, ಇಲ್ಲ ನೋಡಿ, ಏನ್ ಕಬಾಬು?
ಇದಾ ಅಲ್ಲ, ಚಿಕನ್ ಲಾಲಿಪಾಪ್ ಅಮ್ಮ.
ಆ ಮಗ್ನೆ ಅವ ರಿಷಿ, ನೀನ್ ಒನ್ಸ್ ಮೋರ್ ಅನ್ನು. ರಿಷಿ ರಿಷಿ ಅವ್ನು ಕೇಳಿಸ್ಕೊಂತಾನೆಲ್ಲ, ನೀನೇ ಹೇಳ ಮಗ್ನೆ.
ಅಲ್ಲಿ ಕೊಡು, ಅವ್ರು ಕೊಡು.
ಒನ್ಸ್ ಮೋರ್ ಅನ್ಬೇಕು.
one four one four.
ನನ್ನ ಗಂಡ ಒಬ್ಬನೇ ಕಷ್ಟಪಡ್ತಾ ಇದ್ದಾನೆ ಪಾಪ. ಆಯ್ತಾ ರೀ ಕಬಾಬು? ಏನ್ ಕಬಾಬ್ ಮಾಡ್ತಿದ್ದೀರಾ?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಏನ್ ಕೆಂಪಗಿದೆಯಾ ನಿಮ್ಮ ಮನೇಲಿ? ಏನ್ ನಾಯಿಗಳೈತೆ ಎಲ್ಲ ಎತ್ತಿಗಿದ್ದೀರಾ ಇವೆಲ್ಲ ಮಟನ್ಗಳೆಲ್ಲ?
ನೈಂಟಿ ಸಿಕ್ಸ್ ಆ ಥರ ಬಂದಿರೋ ಟೆಂತ್ ಅಲ್ಲಿ.
ಇಲ್ಲ, ಇದೆಲ್ಲ ಅಲ್ಲಿ ಅಡಿಗೆ ಮಾಡುವಾಗ
ಹ್ಞೂ, ಅದೇ ನಾನು ಹೇಳ್ತಾ ಬೆಂಗಳೂರಲ್ಲಿರೋ ಅಟೆಂಡ್ ಮಾಡ್ಬೋದು.
ಇದು ಅಡಿಗೆ ಮಾಡುವಾಗ ಮೆತ್ಕೊಂಡಿರೋದು ನೋಡಕ್ಕ ಟಾರ್ಪಲ್ ಇಲ್ಲಿ.
ಬೆಂಗಳೂರಲ್ಲಿರೋ ಸ್ಕೂಲ್ಸ್ ಎಲ್ಲ ಸಿಕ್ಸ್
ಬಾ.
ಬೆಳಿಗ್ಗೆ ಟಿಫನ್ ಎಲ್ಲ ತಿಂದು, ಅಂದರೆ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಮತ್ತು ಚಿಕನ್ ಕಬಾಬ್ ಇಷ್ಟನ್ನು ಬೆಳಗ್ಗೆ ಮಾಡಿದ್ವಿ. ಅದನ್ನೆಲ್ಲ ತಿಂದು ಜ್ಯೂಸ್ ಕುಡಿದು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಚಿಟ್ ಚಾಟ್ ಮಾಡಿ, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು, ಅದನ್ನೆಲ್ಲ ನೋಡಿಕೊಂಡು ಈಗ ಮಟನ್ ಸಾಂಬಾರು ಮತ್ತು ಫೋರ್ಕ್ ಎಲ್ಲ ಮಾಡ್ತಿದ್ದೀವಿ. ಫಿಶ್ ಕಬಾಬ್ ಮಾಡೋಣ ಅಂದ್ಬಿಟ್ಟು. ಸೊ ಎಲ್ಲದನ್ನು ಮಾಡಿ ಇವಾಗ ನಾವು ಸ್ವಲ್ಪ ಹೊತ್ತು ಗೇಮ್ಸು ಮತ್ತು ಡ್ಯಾನ್ಸ್ ಎಲ್ಲ ಆಡೋಣ ಅಂತ ಇದ್ವಿ. ಬನ್ನಿ ಹೇಗಾಗುತ್ತೆ ನೋಡೋಣ.
ಎತ್ಕೊಂಡು ಪಾಸ್ ಮಾಡಿ.
ರೆಡಿ. ಯಾಕ ಅವ್ರ ಸ್ಟ್ರಾಂಗ್ ಏರ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಜಾಸ್ತಿ ಸ್ಟ್ರಾಂಗ್.
ಇದು ಮಂಜಾಡ್ ಕರ್ಕ.
ಮಂಜಣ್ಣ ಬರಲ್ಲ.
ಬೇಡ.
ರೆಡಿ ರೆಡಿ ಒನ್ ಏಯ್ ಏಯ್ ಬಾಮುಲು.
ಅಲ್ಲ, ಕ್ಯಾಪ್ಟನ್ ಏನಕ್ಕಿರೋ?
ತೋರಿಸ್ತಾ ಇದೀನಿ.
ಯಾರು ಆನ್ಸರ್ ಹೇಳ್ಬೇಡಿ,
ಆನ್ಸರ್ ಹೇಳ್ಬೇಡ್ರಿ.
ಗಂಡುಗಲಿ.
ಉಗ್ರಂ ಉಗ್ರಂ.
ಸೂಪರ್ ಅಚ್ಚು.
ಆಯ್ತು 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 ಆಯ್ತು.
ನೆಕ್ಸ್ಟ್.
ಫಸ್ಟ್ ಹೇಳ್ಬೇಡಮ್ಮ.
ಡಿಸ್ಕಸ್ ಮಾಡಬೇಕು, ಆಮೇಲೆ ಕಿಚ್ಬಿಟ್ಟು.
ಹೌದು ಹೌದು. ಕಿಶನ್ ಸೈಡ್ ಬಾ.
ತಂಗಾಳಿ.
ಎಲ್ಲ ಮಿಕ್ಸ್, ಕನ್ನಡ, ಹಿಂದಿ ಹಿಂದಿ ಇದೆಲ್ಲ.
ಆಮೇಲೆ ಆಮೇಲೆ ನಮಗ್ ಗೊತ್ತಿಲ್ಲ.
ನಮ್ ಟೀಮ್ ಬಾರಿನಾ?
ನಮ್ ಟೀಮ್.
ಪಾಯಿಂಟ್ಸ್.
ಬೋಲು ಬೋಲು.
Four four four.
ಅವ್ರ.
ಬಾ.
ಇಲ್ಲಿ ಆ್ಯಕ್ಚುಲಿ ಫಿಲಮ್ದು ನೇಮ್ಸನ್ನು ಹೇಳಬೇಕು, ಒಂದು ಸ್ವಲ್ಪ ಫೋಟೋಸ್ ಥರ ಇರುತ್ತೆ, ಅದನ್ನು ಐಡೆಂಟಿಫೈ ಮಾಡಿ ಹೇಳಬೇಕು. ಸೊ ಅಪೋಸಿಟ್ ಟೀಮವರೆಲ್ಲ ಹೇಳ್ತಾಯಿದ್ರು, ನಮ್ಗೆ ಗೊತ್ತಾಗ್ತಾಯಿರಲಿಲ್ಲ, ಅದಕ್ಕೆ ನೀವು ಕ್ಯಾಪ್ಟನ್ಸೇ ಸರಿ ಇಲ್ಲ, ಎಲ್ಲ ಈಸಿ ಕೊಡ್ತೀರಾ ಅವ್ರಿಗೆ ಹಂಗೆ ಹಿಂಗೆ ಅಂತ. ಜಸ್ಟ್ ಕಿಡ್ಡಿಂಗ್, ಅವ್ರ ಕಾಲು ಇಳಿಯೋದು ಆ ಥರ ಎಲ್ಲ ಮಾಡ್ಕೊಂಡು ಸಖತ್ತಾಗಿ ಫನ್ ಆಯಿತು, ತುಂಬ ಚೆನ್ನಾಗಿತ್ತು ಈ ಗೇಮು. ಈ ಗೇಮಲ್ಲಿ ಅಪೋಸಿಟ್ ಟೀಮೇ ಗೆಲ್ತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇನ್ನೊಂದು ಸಾಂಗ್ಸಲ್ಲಿ ಮಾಡಿದ್ರು, ಆವಾಗ ನಮ್ಮ ಟೀಮ್ ಗೆಲ್ತು. ಸಖತ್ತಾಗಿತ್ತು ಈ ಗೇಮ್, ಒಂಥರ ತುಂಬ ಫನ್ನಿಯಾಗಿತ್ತು. ಯಾವಾಗೂ ಮೋನೋ ಆ್ಯಕ್ಟು ಆ ಥರ ಮಾಡ್ತಿದ್ವಿ, ಇದೊಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು.
Correct correct answer, correct correct correct
ನೀನ್ ಕೇಳಿಸ್ಕೊಂಡಿಲ್ಲಮ್ಮ, ನಿನ್ ತಪ್ಪು.
correct correct ನಾವು ಕೊಡ್ತೀರಿ.
correct ಇದೆ.
ಕಿಶನ ಎಲ್ಲಿ? ಕಿಶನ್ ನಾವು ಗೆದ್ದಿದ್ದಲ್ಲಪ್ಪ.
Kishan, one two three start.
ಹಾ ಅಯ್ಯಯ್ಯ ಬಾ. ಹಂಗಲ್ಲ, ಇವ್ರು ಇವ್ರು ಹೋಗ್ಬಾರ್ದು ಅಲ್ಲಿಂದ.
ಏ ಎಳೆ ಬಂದ.
ಹಾ ಹಂಗಲ್ಲ, ಇದರಿಂದ ಆಚೆ ಇವ್ರು ಹೋಗ್ಬಾರ್ದು. ಹಂಗಲ್ಲ ಹಂಗಲ್ಲ,
ಏ ಆ ಗೆರೆ ದಾಟೋ ಬಾರ್ದು.
ಗೆರೆ ದಾಟೋಬಾರ್ದು. ಹಂಗಲ್ಲ, ಇದು ಹೆಂಗೆ ಸ್ವಲ್ಪ ಈ ಕಡೆ ಆ ಕಡೆ ಹೋಗ್ತದೆ, ಹುಡುಗ ಆ ಕಡೆ ಹೋಗ್ಬಾರ್ದು. ಹಾ
ಹಾ, ನೆಕ್ಸ್ಟ್ ನೀವಿಬ್ರು.
ನಿಮ್ಮ ಅಪ್ಪ ಬೈತಾನೆ, ನಿಮ್ಮ ಅಪ್ಪ ಬೈತಾನೆ.
Pradeep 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 side.
ಎಳಿ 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 ಎಳಿ. Okay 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 two three start. ಎಳಿ ಎಳಿ ಎಳಿ
Pradeep ಹಿಂದೆ ಬಾ ಪ್ರದೀಪ. ಏಯ್
ಎಳಿ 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 ಪರವಾಗಿಲ್ಲ, ಎಳಿ, ಎಳಿ, ಅದ ಸಬಾಷ್ ಸಬಾಷ್ ಕಮಾನ್ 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 ಎಳಿ ಎಳಿ, ನಿಂತ್ಕೊ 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 ನಿಂತ್ಕೊ, ಕಮಾನ್ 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 ಆಗುತ್ತೆ.
ನಿಂತ್ಕೊ ಬಾ, ನಿಂತ್ಕೊ, ಕಮಾನ್ ಕಮಾನ್.
Start, come on come on.
ಏಯ್ ಶ್ರುತಿ ಅಕ್ಕ.
ಅಯ್ಯೋ ಅಯ್ಯೋ,
ಡಿಂಪು ಡಿಂಪು.
come on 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 come
ಹೀಗೆ ಒಂದಷ್ಟು ಸಾಂಗ್ಗಳಿಗೆ ಡ್ಯಾನ್ಸ್ಗಳು ಕೂಡ ಮಾಡಿದ್ವಿ. ಸ್ವಲ್ಪ ಅಷ್ಟೇ ರೆಕಾರ್ಡ್ ಮಾಡೋಕ್ಕಾಗಿದ್ದು, ತುಂಬ ರೆಕಾರ್ಡ್ ಇಲ್ಲ, ಏನೂ ಮಾಡೋಕ್ಕಾಗಿಲ್ಲ.
ಮಾಡು ಅದು. ಅದು ಏ ಹುಷಾರು, ತುಳ್ದಾಕ್ತೀಯ. ಇಷ್ಟೇ. ಹಂಗ ನೀನು ಸಿಂಪಲ್ ಆಗಿ ಹೇಳ್ಕೊಡ್ತೀಯ, ನೀನು ಸಿಂಪಲ್ ಆಗಿ ಹೇಳ್ಕೊಡ್ತೀಯ.
ಬೇಗ ಮಾಡ್ಬೇಕು, ವಿಡಿಯೋ ಮಾಡ್ತಾ ಇದ್ದೀನಿ.
Kishan, Kishan, how was your experience today?
So nice, and we not looking today. So this one we looking at this this place. Wow, super.
You loved it?
I love it.
Was this the first time you visited here?
Yes.
ನೋಡಲ್ಲಿ
This place.
ಮೋನ ಆಗ್ತಂತೆ.
Describe this place.
Praveen ಅಣ್ಣ.
ಅದಾದಮೇಲೆ ಮಧ್ಯಾಹ್ನ ಊಟ ಮಾಡಿದಾಗಲಿ ಬೇರೆ ಎಲ್ಲ ಯಾವುದು ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ. ಅದಾದಮೇಲೆ ಒಂದು ಸಂಜೆ ಒಂದು ಫೋರ್ ಫೋರ್ ಫೈವ್ ಹಂಗೆ ಎಲ್ಲ ಪ್ಯಾಕಪ್ಪನ್ನು ಮಾಡ್ಕೋತಾ ಇದ್ವಿ. ಎಲ್ಲ ಕಾರ್ಗಳಿಗೆ ಲೋಡ್ ಮಾಡಿ ಎಲ್ಲದನ್ನು ಪ್ಯಾಕ್ ಮಾಡಿದ್ವಿ. ಮಾಡಿದಂಥ ಅಡುಗೆ ಎಲ್ಲ ಕೂಡ ಖಾಲಿ ಆಯಿತು. ಒಂದು ಸ್ವಲ್ಪ ಮಿಕ್ಕಿದಷ್ಟೇ. ಅದನ್ನು ನಮ್ಮ ತೋಟನ ಯಾರು ನೋಡ್ಕೋತಾರಲ್ಲ ಅವರು ಕೂಡ ಬಂದಿದ್ದರು, ಅಂಕಲು ಆಂಟಿ ಇಬ್ಬರು. ಅವ್ರಿಗೊಂದು ಸ್ವಲ್ಪ ಕೊಟ್ಟು ಅಲ್ಲಿಂದ ಮನೆಗೆ ಹೊರಟ್ವಿ. ತುಂಬ ಚೆನ್ನಾಗಿ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಮಕ್ಕಳು ಎಂಜಾಯ್ ಮಾಡಿದ್ರೆ ಅದಕ್ಕಿಂತ ಖುಷಿಯಾದ ವಿಷಯ ಇಲ್ಲ ಇನ್ನೊಂದಿಲ್ಲ ಅಲ್ವಾ. ಸೊ ಹೀಗಾಯಿತು ನಮ್ಮ ಡೇ. ಸೊ ಅಲ್ಲೇ ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಒಂದು ಸ್ವಲ್ಪ ಮೇಲೆ ಮೇಲೆ ತೊಳ್ಕೊಂಬಂದಿದ್ವಿ. ಅದಾದಮೇಲೆ ಮನೆಗೆ ಬಂದು ನೀಟಾಗಿ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಟೀ ಮಾಡಿಕೊಟ್ರು ಅಮ್ಮ. ಟೀ ಕುಡಿದು ಆರ್ ಸಿ ಬಿ ಮ್ಯಾಚ್ ನಡೀತಾ ಇತ್ತು ಅವತ್ತು. ಈಗ ಮನೆ ತುಂಬ ಆರ್ ಸಿ ಬಿ ಮ್ಯಾಚ್ನ ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತಂದರೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಎಷ್ಟು ಕ್ರೇಜಿಯಾಗಿತ್ತು ಮ್ಯಾಚ್ ಅಂತಂದರೆ ತುಂಬ ಚೆನ್ನಾಗಿತ್ತು. ಸೊ ಹೀಗಾಯಿತು ನಮ್ಮ ಡೇ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆನಾ? ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.
ಇಲ್ಲ, ಟಾಪ್ ಫೈವ್, ಟಾಪ್ ಫೈವ್ ಎಲ್ಲಿ ಎಲ್ಲಿ ಎಲ್ಲಿದ್ದವನು? ಅಲ್ಲ, ಎಲ್ಲಿದ್ದವನು?
ನನಗೊಂದು ಖುಷಿ ನಡ್ತದೆ.
ಅಲ್ಲ, ಎಲ್ಲಿದ್ದವನು? ಐವತ್ತಾಗಿದ್ದು ಮೂರನೇ ಓವರ್ ಹಿಂದೆ ಐವತ್ತಾಗಿದ್ದು. ಸಾಕಲ್ಲ.
ಕ್ಯಾಲ್ಕುಲೇಷನ್ ಕರೆಕ್ಟ್ ಮಾಡ್ಬೇಕು.